ನೋಡ್ಕೊರಪ್ಪ ನಮ್ಮ ಮನೇನ ಎಲ್ಲ ಚೆನ್ನಾಗಿ. ನಮ್ಮ ಮನೆಯಲ್ಲಿ ಬಂದಿರೋಂಥ ಎಲ್ಲ ವಿಘ್ನಗಳನ್ನು ನೀನೇ ನಿವಾರಣೆ ಮಾಡ್ಕೊಂಡು ನಿನ್ ಹೊಟ್ಟೆಯಲ್ಲಿ ಹಾಕೊಂಡು ನಿನ್ ಜೊತೆಗೆ ತಗೊಂಡ್ ಹೋಗು. ನಮ್ಮ ಮನೆಗಿರೋಂಥ ಎಲ್ಲ ಕಷ್ಟ ನಿನ್ ಜೊತೆಗೆ ತಗೊಂಡ್ ಹೋಗು, ಆಯ್ತಾ? ನಮ್ಗೆಲ್ಲ ಒಳ್ಳೇದ್ ಮಾಡಿ ಹೋಗು. ನೆಕ್ಸ್ಟ್ ಇಯರ್ ಜಲ್ದಿ ಬಾ, ಆಯ್ತಾ? ನಮ್ಮ ಮನೆಗೆ ಬೇಗ ಬಾ.
Hi everyone, welcome back to the channel. ಇವತ್ತಿನ ವ್ಲಾಗ್ ಬಂದು ಗಣಪತಿನ ವಿಸರ್ಜನೆ ಮಾಡುವಂಥ ವ್ಲಾಗ್ ಆಗಿರುತ್ತೆ. ಸೊ ಗಣಪತಿನ ಕಳಿಸುವಾಗ ಗಣಪತಿಗೆ ತುಂಬ ಇಷ್ಟವಾಗಿರುವಂತಹ ಮೋದಕನ ಮಾಡಬೇಕು ಅಂತ ತಯಾರಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಫಸ್ಟಿಗೆ ನಾನೆಲ್ಲ ಫಿಲ್ಲಿಂಗ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಣ ಕೊಬ್ಬರಿ ತುರಿದಿಟ್ಕೊಂಡು, ಬೆಲ್ಲ ತುರಿದಿಟ್ಕೊಂಡು, ಹಾಗೆ ಡ್ರೈ ಫ್ರೂಟ್ಸು ಬೇಕಾಗಿರೋಂತಹ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕಿಬಿಟ್ಟು ಫಿಲ್ಲಿಂಗ್ನ ರೆಡಿ ಮಾಡಿಕೊಂಡೆ. ಸೊ ಅದಾದ ನಂತರ ನಾನು ಹೇಗೆ ಫಿಲ್ ಮಾಡಬೇಕು ಮೋದಕನ ಅಂತ ಒಂದು ಸಿಂಪಲ್ಲಾಗಿ ಒಂದೆರಡು ಮೋದಕನ ನಿಮಗೆ ಫಿಲ್ ಮಾಡಿ ತೋರಿಸ್ತೀನಿ. ತುಂಬ ಜನಕ್ಕೆ ಅದು ಕನ್ಫ್ಯೂಷನ್ ಇರುತ್ತೆ ಅಥವಾ ಕೆಲವೊಬ್ರಿಗೆ ಮಾಡೋಕ್ಕೆ ಬರ್ತಿರೋದಿಲ್ಲ. ಸೊ ಅಂಥವ್ರು ಈ ಮೆಥಡ್ನ ಯೂಸ್ ಮಾಡಿಕೊಂಡು ಫಿಲ್ಲಿಂಗ್ನ ಮಾಡ್ಕೊಳ್ಬೋದು. ಮೋದಕ ಶೇಪು ತುಂಬ ಚೆನ್ನಾಗಿ ಬರುತ್ತೆ. ಸೊ ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೆ ನೀಟಾಗಿ ಬಂತು ಅಂತಂದರೆ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಈ ಮೋದಕದ ರೆಸಿಪಿನ ನಾನು ಕಂಪ್ಲೀಟ್ಲಿ ನಮ್ಮ ಚಾನಲಲ್ಲಿ ಹಾಕಿರ್ತೀನಿ, ಬೇಕಾದರೆ ನೀವು ಒಂದ್ಸರಿ ಹೋಗಿ ರೆಫರ್ ಮಾಡ್ಕೊಳ್ಳಿ. ನಮ್ಮ ಗಣಪನಿಗೆ ಮಕ್ಕಳು ಅಂದರೆ ಅದೆಷ್ಟು ಪ್ರೀತಿ ಅಂತಂದರೆ, ಮಕ್ಕಳು ಮಾಡಿರೋಂತಹ ನೈವೇದ್ಯ ಅಥವಾ ಮಕ್ಕಳು ಪ್ರೀತಿಯಿಂದ ಏನೇ ಬೇಡ್ಕೊಂಡ್ರೂ ಈಸಿಯಾಗಿ ಕೊಟ್ಬಿಡ್ತಾನಂತೆ ಗಣಪ. ಸೊ ಹಾಗಾಗಿ ನನಗೆ ನನ್ನ ಮಗನ ಕೈಯಲ್ಲಿ ಮೋದಕ ಮಾಡಿಸ್ಬೇಕು ಅಂತ ಯಾವಾಗಲೂ ಪ್ರಯತ್ನ ಮಾಡ್ತಾ ಇರ್ತೀನಿ. ಸೊ ಪ್ರೀವಿಯಸ್ ಟೈಮು ನಾನು ಸಂಕಷ್ಟ ಚತುರ್ಥಿ ಮಾಡಿದಾಗ ಸಹಿತ ನನ್ನ ಮಗ ಮೋದಕ ಮಾಡಿದ್ದ. ಸೊ ಇವತ್ತು ಸಹ ಅವನು ಮೋದಕ ಮಾಡೋದಕ್ಕೆ ಪ್ರಯತ್ನ ಪಡ್ತಿದ್ದಾನೆ ನೋಡಿ ಇಲ್ಲಿ.
ತಪ್ಪನ ತಪ್ಪನ ಮಮ್ಮಿ.
ಹ್ಮ್ ನೋಡ್ಗ, ಇಷ್ಟು ತೆಳ್ಳಿ ಇಷ್ಟು ತೆಳ್ಳು ಮಾಡು. ನಮ್ಮ ಮಮ್ಮಿ ಹಿಂಗ್ ಹಿಡ್ಕೊಂಡ್ರೆ ಕಾಣಿಸ್ತಿದೆ ಇಲ್ಲಿ ಹಿಂದ್ಗಡೆಯಿಂದ.
ಇಲ್ಲಿ.
ಇನ್ನ ಸ್ವಲ್ಪ ಇನ್ನ ಸ್ವಲ್ಪ ತೆಳ್ಳಗೆ ಮಾಡ್ಬೇಕು, ರೌಂಡ್ ಮಾಡ್ಬೇಕು ಹಂಗೆ. ಎಷ್ಟು ಮಾಡಿದ್ದೆ ನೀನು?
One two four five
One two three four five six. ಎಷ್ಟು ಮಾಡಿದ್ದೆ ನೀನು?
one two three four five six seven eight.
Ganapati ಅಂದ್ರೇ ತಿಂಡಿ ಪ್ರಿಯ. ಅವನಿಗೆ ಎಷ್ಟು ವಿಧವಾದಂತಹ ಅಡುಗೆ ಮಾಡಿ ನಾವು ಪ್ರಸಾದಕ್ಕಿಟ್ರೂ ಅದು ತುಂಬ ಕಡಿಮೆ ಅಂತಲೇ ಅನಿಸುತ್ತೆ ನಮಗೆ. ಸೊ ಹಾಗಾಗಿ ಗಣಪತಿನ ಇರುವಷ್ಟು ದಿವಸ ನಾನು ವೆರೈಟಿ ವೆರೈಟಿಯಾಗಿ ಪ್ರಸಾದಗಳನ್ನ ಮಾಡಿ ಅವನಿಗೆ ತಿನ್ಸೋದಕ್ಕೆ ಪ್ರಯತ್ನ ಪಟ್ಟಿದ್ದೆ. ಸೊ ಕಳಿಸುವಾಗಲೂ ಸಹಿತ ಕೆಲವೊಂದು ವೆರೈಟೀಸ್ನ ಮಾಡಬೇಕು ಅಂತ ಅಂದ್ಬಿಟ್ಟು ಮೋದಕದ ಜೊತೆಗೆ ನಾವು ಕಡಲೆ ಉಸ್ಲಿ ಮಾಡಿದ್ವಿ. ಹಾಗೆ ಕಡಲೆ ಉಸ್ಲಿ ಜೊತೆಗೆ ಚಿತ್ರಾನ್ನ, ಹಾಗೆ ಮೊಸರು ಅವಲಕ್ಕಿ, ಹೀಗೆ ವಿಧ ವಿಧವಾದಂತಹ ಪ್ರಸಾದಗಳನ್ನು ಮಾಡಿ ನಮ್ಮ ಗಣಪನಿಗೆ ನೈವೇದ್ಯ ಮಾಡಿದ್ವಿ. ಸೊ ಐದನೇ ದಿನದ ಪೂಜೆ ಮಾಡ್ತಾ ನಾನು ಕೆಲವೊಂದು ಮಂಗಳಾರತಿ ಹಾಡನ್ನು ಹಾಡಿದ್ದೀನಿ, ಕೇಳ್ಕೊಂಡು ಬನ್ನಿ ಎಲ್ಲರೂ ಹೇಗಿದೆ ಅಂತ ಕಮೆಂಟ್ಸ್ ಮಾಡಿ.
ಗಣೇಶ ನಿನ್ನ ಮಹಿಮೆಯ ಅಪಾರ, ಗಣೇಶ ನಿನ್ನ ಶಕ್ತಿ ಅಪಾರ, ಭಕ್ತವತ್ಸಲ ಕರುಣಾಸಾಗರ.
ಸಾಗರ ರಕ್ಷಿಸು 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 ವಿಘ್ನೇಶ್ವರ. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷಿಸು, ಜಯದ ಹಾದಿಯಲ್ಲಿ ಎಂದು ನಮ್ಮ ನೀನು ನಡೆಸು. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷಿಸು, ಜಯದ ಹಾದಿಯಲ್ಲಿ ಎಂದು ನಮ್ಮ ನೀನು ನಡೆಸು. ಅಂಧಕಾರವನ್ನು ಸೂರ್ಯ ನಾಶ ಮಾಡುವಂತೆ ನೀ ವಿಘ್ನಗಳನ್ನು ನಾಶ ಮಾಡಿ ನೀಗು ನಮ್ಮ ಚಿಂತೆಯ. ಅಂಧಕಾರವನ್ನು ಸೂರ್ಯ ನಾಶ ಮಾಡುವಂತೆ ನೀ ವಿಘ್ನಗಳನ್ನು ನಾಶ ಮಾಡಿ ನೀಗು ನಮ್ಮ ಚಿಂತೆಯ. ಕಷ್ಟಗಳನ್ನು ನುಂಗಿ ಬೇಗ ಸುಖದ ದಾರಿ ತೋರಿಸು. ಕಷ್ಟಗಳನ್ನು ನುಂಗಿ ಬೇಗ ಸುಖದ ದಾರಿ ತೋರಿಸು. ನೋವ ನೀಗಿ ಬಾಳಿನಲ್ಲಿ ನೆಮ್ಮದಿಯನ್ನು ಕರುಣಿಸು. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷಿಸು, ಜಯದ ಹಾದಿಯಲ್ಲಿ ಎಂದು ನಮ್ಮ ನೀನು ನಡೆಸು. ಕಂಗಳಲ್ಲಿ ಸ್ವಾಮಿ ನಿನ್ನ ದಿವ್ಯ ಮೂರ್ತಿ ತುಂಬಲಿ, ಕಿವಿಗಳಲ್ಲಿ ದಿನವೂ ನಿನ್ನ ಕೀರ್ತಿ ತುಂಬಿ ಹರಿಯಲಿ. ಕಂಗಳಲ್ಲಿ ಸ್ವಾಮಿ ನಿನ್ನ ದಿವ್ಯ ಮೂರ್ತಿ ತುಂಬಲಿ, ಕಿವಿಗಳಲ್ಲಿ ದಿನವೂ ನಿನ್ನ ಕೀರ್ತಿ ತುಂಬಿ ಹರಿಯಲಿ. ನಮ್ಮ ಮನವು ಸದಾ ನಿನ್ನ ಧ್ಯಾನದಲ್ಲಿ ಮುಳುಗಲಿ, ನಮ್ಮ ಮನವು ಸದಾ ನಿನ್ನ ಧ್ಯಾನದಲ್ಲಿ ಮುಳುಗಲಿ. ನಿನ್ನ ಕರುಣೆಯಿಂದ ತಂದೆ ನಮ್ಮ ಬಾಳು ಬೆಳಗಲಿ. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷಿಸು, ಜಯದ ಹಾದಿಯಲ್ಲಿ ಎಂದು ನಮ್ಮ ನೀನು ನಡೆಸು, ಜಯದ ಹಾದಿಯಲ್ಲಿ ಎಂದು ನಮ್ಮ ನೀನು ನಡೆಸು.
ನಾವು ಈ ಪೂಜೆ ಮಾಡಬೇಕಾದ್ರೆ ನಮ್ಮಮ್ಮ ಅಂದರೆ ನಮ್ಮ ಅತ್ತೆಯವರು ಕೂತ್ಕೊಂಡು ಈ ವಿಡಿಯೋನ ಮಾಡಿದರು. ಅವ್ರಿಗೆ ಎಷ್ಟು ಖುಷಿ ಆಯಿತು ಅಂತಂದರೆ, ನಾನು ನನ್ನ ಹಸ್ಬೆಂಡ್ ಇಬ್ಬರೂ ಪೂಜೆ ಮಾಡ್ತಿರೋದು ನೋಡಿ ತುಂಬ ಖುಷಿಪಟ್ಟರು. ಸೊ ಇದಾಗಿತ್ತು ನಮ್ಮ ಐದನೇ ದಿನದ ಪೂಜೆ. ಹಾಗೂ ಗಣಪತಿಯನ್ನು ಕಳಿಸೋಕ್ಕೂ ಮುಂಚೆ ಎಲ್ಲ ಥರದ ನೈವೇದ್ಯ ಮಾಡಿ ಗಣಪನಿಗೆ ಖುಷಿಪಡಿಸಿ, ಸೊ ಕೊನೆಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ಗಣಪನ ತಲೆ ಮೇಲಿಂದ ಹೂವನ್ನ ಇಳಿಸಿದ್ವಿ. ಗಣಪತಿಯನ್ನು ವಿಸರ್ಜನೆ ಮಾಡಬೇಕಾದ್ರೆ ನಾವು ಗಣಪತಿಯನ್ನು ಬರೀ ಕೈಯಲ್ಲಿ ಕಳಿಸ್ಬಾರ್ದಂತೆ. ಸೊ ಹಾಗಾಗಿ ಅವರಿಗೆ ಹಾದಿ ಬುತ್ತಿ ಅಂತ ಎರಡು ಮೋದಕ ಹಾಗೂ ಸ್ವಲ್ಪ ಮೊಸರು ಅವಲಕ್ಕಿನ ಒಂದು ಎಲೆಯಲ್ಲಿ ಕಟ್ಟಿ ಬುತ್ತಿ ಕಟ್ಬಿಟ್ಟು ನಾವು ಕಳಿಸ್ತಾ ಇದ್ದೀವಿ ಗಣಪನಿಗೆ. ನೋಡಿ, ಇಲ್ಲಿ ಈ ಥರ ಬಟ್ಟೆಯಲ್ಲಿ ಬುತ್ತಿ ಕಟ್ಬಿಟ್ಟು ಗಣಪನ ಜೊತೆಗೆ ಇಟ್ಬಿಟ್ಟು ಗಣಪತಿ ವಿಸರ್ಜನೆ ಕಳಿಸ್ತಾ ಇದ್ದೀವಿ.
ನಾವು ನಮ್ ಗಣಪತಿಗೆ ಮಾತ್ರ ಹಾಕ್ತಿವಿ, ಎಲ್ಲರಿಗೂ ಹಾಕಲ್ಲ.
ಗಣಪತಿ ಬಪ್ಪ ಗಣಪತಿ ಬಪ್ಪ
ಮೋರ್ಯ.
ಮೋರ್ಯ.
ಹರ್ಷ ಹರ್ಷ.
ಮೋರ್ಯ.
Right side.
ನೀನು ಹಿಡ್ಕೊಂಡು ಹೋಗಲ್ಲಿ ಜೊತೆಗೆ. ನೀನ್ ಒಳಗಡೆ ಬರ್ ಹೇಳ್ರಿ. ನೋಡ್ಕೊರಪ್ಪ, ನಮ್ಮ ಮನೆನ ಎಲ್ಲ ಚೆನ್ನಾಗಿ, ನಮ್ಮ ಮನೆಯಲ್ಲಿ ಬಂದಿರೋಂಥ ಎಲ್ಲ ವಿಘ್ನಗಳನ್ನು ನೀನೇ ನಿವಾರಣೆ ಮಾಡ್ಕೊಂಡು ನಿನ್ ಹೊಟ್ಟೆಯಲ್ಲಿ ಹಾಕೊಂಡು ನಿನ್ ಜೊತೆಗೆ ತಗೊಂಡ್ ಹೋಗು. ನಮ್ಮ ಮನೆಗಿರೋಂಥ ಎಲ್ಲ ಕಷ್ಟ ನಿನ್ ಜೊತೆಗೆ ತಗೊಂಡ್ ಹೋಗು, ಆಯ್ತಾ? ನಮ್ಗೆಲ್ಲ ಒಳ್ಳೇದ್ ಮಾಡಿ ಹೋಗು. ನೆಕ್ಸ್ಟ್ ಇಯರ್ ಜಲ್ದಿ ಬಾ, ಆಯ್ತಾ? ನಮ್ಮ ಮನೆಗೆ ಬೇಗ ಬಾ.
ಗಣಪತಿ ಅಂದಮೇಲೆ ಎಲ್ಲ ವಯಸ್ಸಿನವರು, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು, ವೈ ವಯಸ್ಸಾದವರು ಪ್ರತಿಯೊಬ್ಬರೂ ಗಣಪನಿಗೆ ಬೇಗ ಕನೆಕ್ಟ್ ಆಗ್ತಾರಲ್ವ. ಸೊ ಹಾಗಾಗಿ ಗಣಪತಿನ ಕಳಿಸ್ಬೇಕಾದ್ರೆ ಅದೇನೋ ಒಂಥರ ಫೀಲ್ ಆಗುತ್ತೆ, ಇವು ಕಳಿಸ್ಬೇಕಲ್ಲಪ್ಪ ಅನ್ನೋ ಬೇಜಾರು. ಸೊ ಹಾಗಾಗಿ ಗಣಪನಿಗೆ ಹೇಳಿ ಕಳಿಸಿದ್ದೀನಿ, ಆದಷ್ಟು ಬೇಗ ಬಾರಪ್ಪ ನಮ್ಮ ಮನೆಗೆ ನೆಕ್ಸ್ಟ್ ಇಯರು ಅಂತಂದ್ಬಿಟ್ಟು. ಸೊ ವಿಸರ್ಜನೆಗೆ ಅಂತಂದ್ಬಿಟ್ಟು ನಮ್ಮ ಮನೆಯವರು ಇಲ್ಲಿ ಕಾರ್ಪೊರೇಷನ್ ವಾಹನಗಳು ನಿಲ್ಲಿಸಿರ್ತಾರಲ್ಲ, ಸೊ ಅಲ್ಲಿ ಹೋಗಿ ವಿಸರ್ಜನೆಗೆ ಕೊಡೋದಕ್ಕೆ ಹೋಗ್ತಿದ್ದಾರೆ. ಗಣಪತಿ ಕೂರಿಸಿರೋ ಜಾಗದಿಂದ ನಾವು ಗಣಪತಿನ ತ ಎತ್ತಿದ ಮೇಲೆ ಆ ಜಾಗದಲ್ಲಿ ನಾವು ಪುಸ್ತಕ ಮತ್ತು ಪೆನ್ನು ಅಥವಾ ಪೆನ್ಸಿಲ್ನ ಇಡ್ತೀವಿ. ಯಾಕೆಂದರೆ ಗಣಪತಿ ಹೋಗಿದ್ದಾನೆ ಅನ್ನುವಂತಹ ಫೀಲ್ ನಮ್ಮ ಮನೆಗೆ ಬೇಡ. ಸೊ ಗಣಪತಿ ಪುಸ್ತಕದ ರೂಪದಲ್ಲಿ ನಮ್ಮ ಮನೇಲಿದ್ದಾನೆ ಅಂತ ಅಂದ್ಕೊಳ್ಬೇಕು ಅಂತ. ಅಲ್ಲಿ ನೋಡಿ, ನಮ್ಮ ಗಣಪನ ಆಲ್ರೆಡಿ ಕಾರ್ಪೊರೇಷನ್ ವಾಹನದ ನೀರಿನಲ್ಲಿ ಮುಳುಗಿಸ್ತಾ ಇದ್ದಾರೆ. ಸೊ ಇದಾಗಿತ್ತು ನಮ್ಮ ಗಣಪತಿ ವಿಸರ್ಜನೆಯ ವ್ಲಾಗು. ಈ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಈ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಸೊ ಮತ್ತೆ ಇನ್ನೊಂದು ವ್ಲಾಗ್ ಜೊತೆಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಟೇಕ್ ಕೇರ್, ಬಾಯ್ ಬಾಯ್.